ನಾವು ಒಂದು ತೃಣಕ್ಕೆ ಸಮಾನವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತೇವೆ. ಆ ಬೆಂಬಲದಿಂದ ಅವರ ನಾಯಕತ್ವ ಉಜ್ವಲ ಭವಿಷ್ಯವಾಗಿ ರೂಪಣೆಯಾಗಲಿ. ಏನು 28ಕ್ಕೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಲೇಬೇಕು. ಯಾರೆಷ್ಟೇ ಹೊಟ್ಟೆ ಉರ್ಕೊಳ್ಳಿ, ಯಾರೆಷ್ಟೇ ಅಸೂಯೆ ಪಡಲಿ, ಕುಮಾರಣ್ಣ ಮುಖ್ಯಮಂತ್ರಿ ಆದರೆ ಮಾತ್ರ ಈ JDSಗೆ ನೆಲೆ. ಆದ್ರಿಂದ ಕುಮಾರಣ್ಣ ನಂತರ ನಿಖಿಲ್ ಕುಮಾರಸ್ವಾಮಿಯವರು ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಲಿ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಉಜ್ವಲ ಭವಿಷ್ಯ ಬರಲಿ. ನೀವೆಲ್ಲರೂ ಯುವಕರು ಏನಿದ್ದೀರಿ, ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡೋದರ ಜೊತೆಗೆ ಅವರ ನಾಯಕತ್ವದಲ್ಲಿ ಮುನ್ನಡೀರಿ. ತಾತ ತಂದೆ ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ಅವ್ರು ಹೋಗ್ತಾರೆ. ಆ ಶಕ್ತಿ ಅವ್ರಿಗಿದೆ. ಯಾರು ಅವ್ರ ತಾತ? ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರು. ಅವರಪ್ಪ ಯಾರು? HD Kumaraswamy ಅವರು. ಕೇವಲ 34 ತಿಂಗಳು ಈ ರಾಜ್ಯದ ಚುಕ್ಕಾಣಿಯನ್ನ ಸ್ವತಂತ್ರವಾಗಿ ಹಿಡಿಲಿಲ್ಲ, ಬೇರೆಯವರ ಸಹಕಾರದಿಂದ. ನಾವು ಒಂದು ತೃಣಕ್ಕೆ ಸಮಾನವಾಗಿ ಅವರಿಗೆ ಬೆಂಬಲವನ್ನು ಕೊಡ್ತೇವೆ. ಆ ಬೆಂಬಲದಿಂದ ಅವರ ನಾಯಕತ್ವ ಉಜ್ವಲ ಭವಿಷ್ಯವಾಗಿ ರೂಪಣೆಯಾಗಲಿ. ಏನು 28ಕ್ಕೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಲೇಬೇಕು. ಯಾರೆಷ್ಟೇ ಹೊಟ್ಟೆ ಉರ್ಕೊಳ್ಳಿ, ಯಾರೆಷ್ಟೇ ಅಸೂಯೆ ಪಡಲಿ, ಕುಮಾರಣ್ಣ ಮುಖ್ಯಮಂತ್ರಿ ಆದರೆ ಮಾತ್ರ ಈ JDSಗೆ ನೆಲೆ. ಆದ್ರಿಂದ ಕುಮಾರಣ್ಣ ನಂತರ ನಿಖಿಲ್ ಕುಮಾರಸ್ವಾಮಿಯವರು ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಲಿ. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಉಜ್ವಲ ಭವಿಷ್ಯ ಬರಲಿ. ನೀವೆಲ್ಲರೂ ಯುವಕರು ಏನಿದ್ದೀರಿ, ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡೋದರ ಜೊತೆಗೆ ಅವರ ನಾಯಕತ್ವದಲ್ಲಿ ಮುನ್ನಡೀರಿ. ತಾತ ತಂದೆ ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ಅವ್ರು ಹೋಗ್ತಾರೆ. ಆ ಶಕ್ತಿ ಅವ್ರಿಗಿದೆ. ಯಾರು ಅವ್ರ ತಾತ? ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ HD ದೇವೇಗೌಡರು. ಅವರಪ್ಪ ಯಾರು? HD Kumaraswamy ಅವರು. ಕೇವಲ 34 ತಿಂಗಳು ಈ ರಾಜ್ಯದ ಚುಕ್ಕಾಣಿಯನ್ನ ಸ್ವತಂತ್ರವಾಗಿ ಹಿಡಿಲಿಲ್ಲ, ಬೇರೆಯವರ ಸಹಕಾರದಿಂದ.